ಗುಡ್ಡದ ಮೇಲೊಂದಿತ್ತು ಕರಿಶಿಲೆ, ಅಲ್ಲಿಗೂ ಹುಡುಕಿ ಬಂತು ಕರ್ಮದ ಲೀಲೆ. ಮೂರ್ತಿ ತಾನಾಗುವೆನೆಂದು ನಗಲೇ, ಉಳಿಯ ಹೊಡೆತಕ್ಕೆ ಆಗುವ ದುಃಖಕ್ಕೆ ಅಳಲೇ. ಪೂಜೆ ನಡೆಯಿತು ಅದ್ಧೂರಿಯಿಂದ ಆಗಲೇ, ನೋಡಿಯೂ ಹೋದನೊಬ್ಬ ಮಾಡಿ ತಲೆ ಮೇಲೆ. ತಿಳಿಯಲಿಲ್ಲ ಅವ ಸ್ಥಾವರನ ಸ್ಥಾಪನಾದ ಬೆಲೆ.
ದೊಡ್ಡದಾದ ಒಂದು ಗುಡ್ಡ ಅಂದರೆ ಒಂದು ಪರ್ವತ ಇತ್ತು. ಅದರ ಮೇಲೆ ಒಂದು ಕರಿಶಿಲೆ ಇತ್ತು. ಕರಿಶಿಲೆ ಇತ್ತು ಅಂದರೆ ಒಂದು ದೊಡ್ಡ ಕಪ್ಪಾದ ಸುಂದರವಾದ ಕಲ್ಲಿತ್ತು. ಕಲ್ಲು ಪಾಪ ಏಕೇಂದ್ರಿಯ ಜೀವ, ನಿಮಗೆ ಗೊತ್ತಿರಬೇಕಿದು ಪೃಥ್ವಿಕಾಯಿಕ, ಅದು ಏಕೇಂದ್ರಿಯ ಜೀವ. ಅದು ನಮ್ಮ ರೀತಿ ಜೀವ ಇದೆ, ಆದರೆ ಅದಕ್ಕೆ ಏಕೇಂದ್ರಿಯ ಇದೆ. ಇದನ್ನು ನೆನ್ಪಿಟ್ಕೋಬೇಕು ನೀವು. ಅದನ್ನು ಸ್ಥಾವರ ಜೀವ ಅಂತ ಹೇಳ್ತಾರೆ. ಪೃಥ್ವಿ, ಜಲ, ಅಗ್ನಿ, ವಾಯು, ವನಸ್ಪತಿ ಇವೆಲ್ಲ ಸ್ಥಾವರ ಜೀವಗಳು ಅಲ್ವಾ? ಇನ್ನು ಮುಂದೆ ಕೇಳ್ರಿ. ಅಲ್ಲಿಗೂ ಹುಡುಕಿ ಬಂದು ಕರ್ಮದ ಲೀಲೆ ಅಂತ ಅಂದರೆ ಯಾರೋ ಒಬ್ಬ ವ್ಯಕ್ತಿ ಆ ಕಲ್ಲನ್ನು ಮೇಲೆ ಹೋಗಿ ನೋಡಿಬಿಟ್ಟ. ಅವನ ಮನಸ್ಸಿನಲ್ಲಿ ಏನು ಬಂತು ಅಂದರೆ, ಈ ಕಲ್ಲು ಬಹಳ ಸುಂದರವಾಗಿದೆ, ಗಟ್ಟಿಯಾಗಿದೆ, ಇದರಲ್ಲಿ ಜಿನೇಂದ್ರ ಭಗವಾನರ ಮೂರ್ತಿಯನ್ನು ಸುಂದರವಾಗಿ ಕೆತ್ತಿಸಬೇಕು ಅಂತೇಳಿ ಅವನ ತಲೆಗೆ ಬಂದುಬಿಡ್ತು, ವಿಚಾರ ಬಂದ್ಬಿಡ್ತು ಅವನಿಗೆ ಅಲ್ವಾ? ಅಂದರೆ ಆ ಗುಡ್ಡದ ಮೇಲಿತ್ತು ಪಾಪ ಕರಿಶಿಲೆ, ಅಲ್ಲಿಗೂ ಬಂತು ಕರ್ಮದ ಲೀಲೆ ಹುಡುಕಿ. ಯಾಕೆಂತಂದರೆ ಪಾಪ ಅದನ್ನೀಗ ಕೆತ್ತಬೇಕು, ತುಡು ತುಡು ಮಾಡಬೇಕಲ್ವಾ? ಆ ಶರೀರಕ್ಕೆ ಎಷ್ಟು ಕಷ್ಟ ಆಗೋದಲ್ವಾ? ನೋಡಿ, ಅಲ್ಲಿಗೂ ಬಂತು ಹುಡುಕಿ ಕರ್ಮದ ಲೀಲೆ. ಅಬ್ಬಬ್ಬಬ್ಬ. ಮೂರ್ತಿ ತಾನಾಗುವೇನೆಂದು ನಗಲೇ. ಈಗ ಆ ಮೂರ್ತಿ ಪಾಪ ಅಂದ್ರೆ ಆ ಕಲ್ಲು, ನಾನು ಜಿನೇಂದ್ರ ಭಗವಾನರ ಮೂರ್ತಿ ಆಗ್ತೇನೆ ಅಂತ ಹೇಳಿ ನಗಬೇಕು ಅಥವಾ ಉಳಿಯ ಹೊಡೆತಕ್ಕೆ ಆಗುವಂಥ ದುಃಖಕ್ಕೆ ಅಳಬೇಕು ಹೇಳ್ರಿ? ಏನು ಮಾಡ್ಬೇಕೀಗ? ನಗಬೇಕೋ ಇಲ್ಲ ಅಳಬೇಕೋ ಅದು? ಈಗ ಮೂರ್ತಿ ಕೂಡ ಆಗಿ ಬಿಡ್ತದೆ, ಭಾಳ ಸುಂದರವಾದ ಮೂರ್ತಿ ಆಯಿತು. ಪೂಜೆ ನಡೆಯಿತು ಅದ್ಧೂರಿಯಿಂದ ಆಗಲೇ. ಭಾಳ ದೊಡ್ಡ ಪಂಚಕಲ್ಯಾಣ ಪೂಜೆಯನ್ನು ಏರ್ಪಡಿಸಲಾಗಿತ್ತು. ಅಲ್ಲಿ ಎಲ್ಲ ಮಾಡಿ ಆಯಿತು, ಎಲ್ಲ ಬಸ್ತಿ ಎಲ್ಲ ಕಟ್ಟಿ ಆಯಿತು. ಈಗ ಇದಾದರೂ ಕೂಡ ಇಷ್ಟು ದೊಡ್ಡ ಪೂಜೆ ನಡೀತಿದ್ರೆ ಕೂಡ ಒಬ್ಬ ಏನು ಮಾಡ್ದ, ನೋಡಿಯೂ ಹೋದ ನೊಬ್ಬ ಮಾಡಿ ತಲೆ ಮೇಲೆ ಅಂತ ಅಂದರೆ ಒಬ್ಬ ವ್ಯಕ್ತಿ ಅವನಿಗೆ ತತ್ವಜ್ಞಾನ ಇಲ್ಲ, ಶ್ರದ್ಧೆ ಇಲ್ಲ, ಭಕ್ತಿ ಇಲ್ಲ, ಜ್ಞಾನ ಇಲ್ಲ, ಅದ್ರ ಬಗ್ಗೆ ಏನಿಲ್ಲ. ಅವನು ಇದನ್ನೆಲ್ಲ ನೋಡಿ ತಲೆ ಬಗ್ಗಿಸಿಲ್ಲ, ಅವನು ತಲೆ ಮೇಲೆ ಮಾಡಿಕೊಂಡೇ ಹೋಗಿಬಿಟ್ಟ. ಇದು ವ್ಯರ್ಥದ ಕೆಲಸ ಇದೆ ಅಂತ ಹೇಳಿ. ಯಾಕೆಂದ್ರೆ ಅವನಿಗೆ ಇದ್ರ ಬಗ್ಗೆ ಗೊತ್ತಾಗಿಲ್ಲ, ತಿಳಿಯಲಿಲ್ಲ ಅವ ಸ್ಥಾವರನ ಸ್ಥಾಪನದ ಬೆಲೆ ಅಂತಂದರೆ. ನೋಡಿ, ಈಗ ಈ ಕಲ್ಲುಗಳೇ ಇರಲಿ, ಯಾವುದೇ ಧಾತು ಇರಲಿ, ನಿಮ್ಮದು ಬೆಳ್ಳಿ ಬಂಗಾರ ಇರಲಿ, ಯಾವುದೇ ಇರಲಿ, ಬೇಕಾದ್ರೆ ಪಂಚಧಾತು ಯಾವುದೇ ಇರಲಿ, ಇದೆಲ್ಲ ಸ್ಥಾವರ ಜೀವಗಳಿದ್ದಾವೆ ಮೂಲದಲ್ಲಿ ಅಲ್ವಾ? ಅವುಗಳನ್ನು ಮತ್ತೆ ತೆಗೆದು ಎಲ್ಲ ಮಾಡಿ ಅದನ್ನು ಮೂರ್ತಿ ಮಾಡಿ ಎಲ್ಲ ಮಾಡ್ತಾರೆ. ಅವು ಸ್ಥಾವರ ಜೀವಗಳಲ್ವಾ? ಇಲ್ಲಿ ನಾನೇನು ಬರ್ತೀನಿ ಅಂದರೆ ಸ್ಥಾವರನ ಸ್ಥಾಪನಾದ ಬೆಲೆ ಅಂತಂದರೆ ಸ್ಥಾಪನಾ ನಿಕ್ಷೇಪ ಅಂತ ಒಂದಿದೆ. ಅಂದರೆ ಸ್ಥಾಪನಾ ನಿಕ್ಷೇಪ ಅಂತಂದರೆ ಇವರೇ ಅವರು ಅಂತ ಹೇಳಿ ಸ್ಥಾಪನೆ ಮಾಡೋದು. ಅಂದರೆ ಈಗ ವರ್ಧಮಾನ್ ಭಗವಾನ್ರಿಲ್ಲ, ಮೋಕ್ಷಕ್ಕೆ ಹೋಗಿದ್ದಾರೆ, ಆದರೆ ಕಲ್ಲಿನ ಮೂರ್ತಿಯಲ್ಲಿ ಅಥವಾ ಬೆಳ್ಳಿ ಬಂಗಾರದ ಮೂರ್ತಿಯಲ್ಲಿನೇ ಏನು ಇವರೇ ಅವರು ಅಂತ ಹೇಳಿ ಪಂಚಕಲ್ಯಾಣದಲ್ಲಿ ಸ್ಥಾಪನೆ ಮಾಡೋದು, ಇದನ್ನು ಸ್ಥಾಪನಾ ನಿಕ್ಷೇಪ ಅಂತ ಹೇಳಿ ಹೇಳ್ತಾರೆ. ಅದಾದ ನಂತರ ಅದನ್ನು ಭಗವಾನರ ಮೂರ್ತಿ ಅಂತ ಹೇಳಿ ಮನ್ನಿಸಲಾಗುತ್ತದೆ. ಇಲ್ಲಿ ಸಾಕಷ್ಟು ಜನ ಅದನ್ನು ತಿಳಿಯೋದೇ ಇಲ್ಲ, ತಲೆ ಮೇಲೆ ಮಾಡಿ ಹೋಗ್ತಾರೆ. ಆ ಸ್ಥಾಪನದ ಬೆಲೆಯನ್ನು ಅವರು ತಿಳಿಯೋದಿಲ್ಲ.